Odisha ದ BJD ಪಕ್ಷದಿಂದ ಒಟ್ಟು 6 ಬಾರಿ ಸತತವಾಗಿ ಸಂಸದರಾಗಿದ್ದಂತಹ ಓರ್ವ ರಾಜಕಾರಣಿ ಇದೀಗ ಬಿಜೆಡಿಯನ್ನ ತೊರೆದು BJP ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರಂತೆ. ಈ ಮೂಲಕ ಎಲ್ಲರಲ್ಲೂ ಸಾಕಷ್ಟು ಅಚ್ಚರಿಯನ್ನ ಮೂಡಿಸಿದ್ದಾರೆ ಈ ಒಬ್ಬ ರಾಜಕಾರಣಿ. ಯಾರವರು ಅಂತ ಕೇಳೋ ಹಾಕಿದ್ರೆ Bhartruhari Mahatab ಅನ್ನುವಂಥವ್ರು ಬಿಜೆಡಿಯನ್ನ ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಕಳೆದ ತಿಂಗಳುಗಳಲ್ಲಿ ಹಲವಾರು BJD ನಾಯಕರು BJP ಸೇರಿದ್ದಾರೆ. ರಾಜೀನಾಮೆ ನೀಡಿರುವವರಲ್ಲಿ BJD ಸಂಘಟನಾ ಕಾರ್ಯದರ್ಶಿ ಪಿಪಿ ದಾಸ್ ಮತ್ತು ಜನಪ್ರಿಯ ಒಡಿಯಾ ನಟ ಅರಿಂದಮ್ ರಾಯ್ ಅವರು ನಿಕಟ ಸಂಬಂಧಿಯೂ ಕೂಡ ಹೌದು. ಹೀಗಾಗಿ ಕಳೆದ 5 ವರ್ಷಗಳಿಂದ ನಮ್ಮನ್ನ ಕಡೆಗಣಿಸಲಾಗಿದೆ ಅಂತ ಅವರು ಅಸಮಾಧಾನಗೊಂಡು ಇದೀಗ ಕಾಂಗ್ರೆಸ್ ಸೇರಿದ ಹಿರಿಯ ಬುಡಕಟ್ಟು ಮುಖಂಡ ಮತ್ತು ಮಾಜಿ ಸಚಿವ ಬಲಭದ್ರ ಮಾಝಿ ಆರೋಪಿಸಿದ್ರು. ಈ ಹಿನ್ನೆಲೆ ಇದೀಗ ಬಿಜೆಪಿಗೆ ಕೂಡ ಸೇರ್ಕೊಂಡಿದ್ದಾರೆ. ಇನ್ನು ಕಟಕ್ನ 6 ಬಾರಿ ಸಂಸದರಾಗಿದ್ದಂತಹ Bhartruhari ಅವರು ಇದೀಗ ಮತ್ತೆ ಬಿಜೆಪಿಗೆ ಸೇರ್ಕೊಂಡಿದ್ದಾರೆ. ಆಡಳಿತಾರೂಢ ಬಿಜು ಜನತಾ ದಳ ಅಂದ್ರೆ BJD ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಪ್ರಮುಖ ರಾಜ್ಯ ನಾಯಕರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆಗೊಂಡು ಒಟ್ಟು ಸಾಕಷ್ಟು ಅಚ್ಚರಿಯನ್ನ ಮೂಡಿಸಿದ್ದಾರೆ. 67 ವರ್ಷದ ನಾಯಕ ಲೋಕಸಭೆ ಚುನಾವಣೆಗೆ ಕಣಕ್ಕಿಳಿಯುವ ಸಾಧ್ಯತೆ ಇದೆ ಅಂತ ಕೂಡ ಮೂಲಗಳಿಂದ ತಿಳಿದು ಬಂದಿದೆ. 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹತಾಬ್ ಅವರು ಕಟಕ್ ಲೋಕಸಭಾ ಸ್ಥಾನವನ್ನ ಗೆದ್ದಿದ್ದು, ಅವರ ಸಮೀಪ ಪ್ರತಿಸ್ಪರ್ಧಿ ಬಿಜೆಪಿಯ ಪ್ರಕಾಶ್ ಮಿಶ್ರಾ ಅವರನ್ನ ಭಾರಿ ಮತಗಳ ಅಂತರದಿಂದ ಅವರು ಸೋಲಿಸಿದ್ರು. ಇದೀಗ ಮತ್ತೆ ಬಿಜೆಪಿಗೆ ಸೇರ್ಕೊಂಡಿದ್ದಾರೆ.